Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಅರ್ಧ ಗಂಟೆ ಒಳಗೆ ಕಂಪ್ಲೀಟ್ ಮಾಡುವಂತಹ ಮೂರು ರೀತಿಯ ಬೇಬಿ ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ನೋಡಿ, ಈ ಥರ ನಾರ್ಮಲ್ ನೀಡಲ್ನಲ್ಲಿ ಆರೆಳೆ ಸಿಲ್ಕ್ ಥ್ರೆಡ್ನ ಪೋಣಿಸಿಟ್ಕೊಂಡಿದ್ದೀನಿ. ಹಾಗೆ ಜರಿ ಥ್ರೆಡ್ ಕೂಡ ಒಂದು ಚಿಕ್ಕ ನೀಡಲ್ಗೆ ಪೋಣಿಸಿದ್ದೀನಿ. ಹಾಗೆ ಇನ್ನೊಂದು ಚಿಕ್ಕ ನೀಡಲ್ಗೆ ಕಾಟನ್ ಥ್ರೆಡ್ನ ಪೋಣಿಸಿಟ್ಕೊಂಡಿದ್ದೀನಿ. ತುಂಬಾ ಸಿಂಪಲ್ಲಾಗಿ ಒಂದು ಅರ್ಧ ಗಂಟೆ ಒಳಗೆ ಕಂಪ್ಲೀಟ್ ಮಾಡ್ಕೋಬೋದು. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಒಂದೊಂದೇ ಮಾಡಿ ತೋರಿಸ್ತಾ ಇರೋದು ನಾನು. ನೋಡಿ, ಮೊದಲು ಈ ಥರ ನೀಡಲ್ನ ಚುಚ್ಚಿ ಈ ಸಿಲ್ಕ್ ಥ್ರೆಡ್ನ ಹೊರಗಡೆ ತೆಗೆದು, ಓಕೆ ನೋಡಿ ಈ ಥರ ಮಾಡ್ಕೊಳ್ಳಿ. ಮಾಡಿಕೊಂಡು ಅದನ್ನು ಸಮವಾಗಿ ತಗೋಬೇಕು, ಒಂದು ಸ್ವಲ್ಪ ಉದ್ದ ಬಿಟ್ಕೋಬೇಕು. ಈ ಥರ ಮಾಡಿಕೊಂಡು ಈ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ, ಡಬಲ್ ಮಾಡ್ಕೊಳ್ಳಿ. ಆರೆಳೆ ದಾರ 12 ಎಳೆ ಆಗುತ್ತೆ ಅದು. ಈ ಎರಡೂ ಸೇರಿ ನಾವಿವಾಗ ಗಂಟನ್ನು ಕಟ್ಕೋಬೇಕು. ಒಂದು ಈ ಎರಡು ಥ್ರೆಡ್ ಇದೆಯಲ್ಲ, ಇದನ್ನು ನಾನು ಗಂಟು ಕಟ್ಕೋತೀನಿ. ಒಂದು ಸಮವಾಗಿ ತಗೊಂಡು ಗಂಟು ಹಾಕ್ಕೊಳ್ಳಿ. ನಾನು ಮೂರು ರೀತಿಯ ಕುಚ್ಚನ್ನು ತೋರಿಸ್ತಾ ಇರೋದ್ರಿಂದ ಒಂದೊಂದೇ ಕುಚ್ಚನ್ನು ತೋರಿಸ್ತಾ ಇರೋದು. ನೀವು ಸೀರೆಗೆ ಮಾಡ್ಕೊಳ್ಳುವಾಗ ನೀವು ಮೊದಲೇ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಅದಾದಮೇಲೆ ಈ ಥರ ಡಿಸೈನ್ಸ್ಗಳನ್ನು ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಡಿಸ್ಟೆನ್ಸ್ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಮಾರ್ಕ್ ಮಾಡಿಕೊಂಡು ಕುಚ್ಚುಗಳನ್ನು ರೆಡಿ ಮಾಡ್ಕೊಳ್ಳಿ. ಒಂದು ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ಪಕ್ಕದಲ್ಲೇ ನೋಡಿ ಒಂದಿಷ್ಟು ಗ್ಯಾಪ್ ಇಟ್ಕೋತೀನಿ. ಬಿಟ್ಕೊಂಡು ಮತ್ತೆ ಈ ನೀಡಲ್ನ ಚುಚ್ಚಿ ಈ ಥರ ಈ ಥ್ರೆಡ್ನ ತಂದು ಇದನ್ನು ಕೂಡ ಸೇಮ್ ಅದೇ ಥರ ಗಂಟು ಹಾಕ್ಕೋತೀನಿ. ನೀವು ಸೀರೆಗೆ ಮಾಡ್ತಾಯಿದ್ರೆ ಮೊದಲು ಈ ಥರ ಪೂರ್ತಿ ಸೀರೆನ ಮಾರ್ಕ್ ಮಾಡ್ಕೊಂಡಿರ್ತೀರಲ್ಲ, ಫುಲ್ ಸೀರೆ ಈ ಥರ ಗಂಟುಗಳನ್ನು ಕಟ್ಕೊಂಡ್ಬಿಡಿ. ಎಷ್ಟು ಗ್ಯಾಪ್ ಬಿಟ್ಕೊಂಡಿರ್ತೀರೋ ಅಲ್ಲಿ ಇದಕ್ಕೂ ಕೂಡ ಗಂಟನ್ನು ಹಾಕ್ಕೋತೀನಿ ನಾನು. ನೋಡಿ, ಕಂಪ್ಲೀಟ್ ಆಯಿತು. ಇದಕ್ಕೆ ಇವಾಗ ಬೀಡ್ಗಳನ್ನು ಆ್ಯಡ್ ಮಾಡ್ಕೋಬೇಕು. ಈ ಥರ ಈ ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಪೋಣ್ಸ್ ಇಟ್ಕೊಂಡಿರ್ತೀವಲ್ಲ, ಇದನ್ನು ಈ ಕಾಟನ್ ಥ್ರೆಡ್ ಗಂಟು ಹಾಕಿರಬೇಕು. ಅದನ್ನು ಅದರ ಒಳಗಡೆ ಹಾಕಿ ಈ ಬೀಡನ್ನ ಆ್ಯಡ್ ಮಾಡಿಕೊಂಡು ಈ ಥರ ಹಾಕಬೇಕು ಬೀಡು. ಮತ್ತೆ ನೋಡಿ, ಇದನ್ನು ಇದ್ರ ಒಳಗಡೆ ಹಾಕಿ, ನೆಕ್ಸ್ಟ್ ಥ್ರೆಡ್ ಇದೆಯಲ್ಲ ಅದರ ಒಳಗಡೆ ಈ ಥರ ಹಾಕಿ ಈ ಬೀಡನ್ನ ನೀಡಲ್ನಿಂದ ಅದಕ್ಕೆ ಪಾಸ್ ಮಾಡ್ಕೋಬೇಕು. ನೋಡಿ, ತುಂಬ ಈಸಿಯಾಗಿ ನಾವು ಪಾಸ್ ಮಾಡ್ಕೋಬೋದು ಬೀಡ್ಗಳನ್ನು. ಇವಾಗ ಈ ಎರಡು ಥ್ರೆಡ್ಗಳನ್ನು ಸೇರಿ ಒಂದು ಗಂಟು ಹಾಕ್ಕೋತೀನಿ ನಾನು. ಫುಲ್ ಟೈಟಾಗಿ ಎಳೆದು ಗಂಟು ಹಾಕಲಿಕ್ಕೆ ಹೋಗಬೇಡಿ, ಬಿಚ್ಚದೇ ಇರೋ ರೀತಿ ಹಾಕಿದರೆ ಸಾಕು. ಓಕೆ ನೋಡಿ, ಈ ಥರ ಗಂಟು ಹಾಕ್ಕೊಂಡೆ. ಇವಾಗ ಸ್ವಲ್ಪ ಎಕ್ಸ್ಟ್ರಾ ಥ್ರೆಡ್ನ ನಾನು ಕಟ್ ಮಾಡ್ಕೋತೀನಿ. ಸ್ವಲ್ಪ ಜಾಸ್ತಿ ಉದ್ದ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಕಟ್ ಮಾಡ್ಕೋತೀನಿ. ಓಕೆ, ಇವಾಗ ಇದಕ್ಕೆ ಕುಚ್ಚನ್ನು ಹಾಕಬೇಕು.
ಈ ಥರ ಕುಚ್ಚನ್ನ ತಗೊಂಡಿದ್ದೀನಿ ನೋಡಿ, 150 ಎಳೆ ಇದು ಕುಚ್ಚು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಗಮ್ ಹಚ್ಚಿ ಈ ಥರ ಚೂಪಾಗಿ ಮಾಡ್ಕೊಂಡಿದ್ದೀನಿ. ನೀವು ಸೇಮ್ ಕಲರ್ ಥ್ರೆಡ್ನೇ ಹಾಕಬೇಕು, ಅಂದರೆ ಅದು ಕಾಣಿಸೋದಿಲ್ಲ. ಈ ಥರ ಹಾಕಿ ಇವಾಗ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋಬೇಕು. ನಾರ್ಮಲ್ಲಾಗಿ ನೀವು ಕಟ್ಕೋತಿರಲ್ಲ, ನೀವು ಯಾವ ಥರ ಕಟ್ಕೋತೀರೋ ಆ ಥರ ಕಟ್ಕೊಳ್ಳಿ. ನಿಮಗೆ ನಾನು ತೋರಿಸೋದು ಇಷ್ಟ ಆದರೆ ಈ ಥರ ಕೂಡ ಮಾಡ್ಕೊಳ್ಳಿ, ನಿಮ್ಮ ಇಷ್ಟ ಇದು. ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಸ್ಗಳನ್ನು ಟ್ರೈ ಮಾಡಿ. ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ನ ಪೋಣ್ಸ್ ಇಟ್ಕೊಂಡಿದ್ನಲ್ಲ, ಅದನ್ನು ನಾನು ಬ್ಯಾಕ್ ಸೈಡಿಂದ ಚುಚ್ಕೋತೀನಿ. ಹಾಗೆ ಸ್ವಲ್ಪ ಬ್ಯಾಕ್ ಸೈಡಲ್ಲಿ ಬಿಟ್ಕೋತೀನಿ. ಈ ಥರ ಸ್ವಲ್ಪನೇ ಬಿಟ್ಕೋಬೇಕು, ಅದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿರೋದ್ರಿಂದ ನಾನು ಜಾಸ್ತಿ ಬಿಟ್ಕೊಂಡಿರೋದು. ನೋಡಿ, ಇಲ್ಲಿ ಈ ಥರ ಸಿಕ್ಕಾಕ್ಕೊಂಡಿದೆ, ಇದನ್ನು ಬಿಡಿಸ್ಕೋತಿದ್ದೀನಿ ನೋಡಿ. ಓಕೆ, ಒಂದು ಲಾಕ್ ಆಯಿತು. ಇಲ್ಲಿಂದ ಇವಾಗ ಒಂದು 3ರಿಂದ 4 ಸರಿ ನಾವು ಜರಿ ಥ್ರೆಡ್ನ ಸುತ್ಕೋಬೇಕು ಕುಚ್ಚಿಗೆ. ಸುತ್ಕೊಂಡ್ಮೇಲೆ ಬ್ಯಾಕ್ ಸೈಡಿಂದ ಈ ಥರ ಮೇಲ್ಗಡೆಯಿಂದ ಕೆಳಗಡೆ ನೀಡಲ್ನ ತಂದು ಆ ಜರಿ ಥ್ರೆಡ್ನ ನಾವು ಕಟ್ ಮಾಡ್ಕೋಬೇಕು. ಓಕೆ, ಇವಾಗ ನೋಡಿ ಕುಚ್ಚನ್ನು ಸಮವಾಗಿ ತಗೊಂಡು ನಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ನಾವು ಈ ಕುಚ್ಚನ್ನು ಕಟ್ ಮಾಡ್ಕೋಬೇಕು. ಇಲ್ಲಿ ಕುಚ್ಚು ನೋಡಿ, ನಿಮಗೆ ಜಾಸ್ತಿ ದಪ್ಪ ಬೇಕೆಂದರೆ ನೀವು 150 ಎಳೆ ತಗೊಳ್ಳಿ, ಕಡಿಮೆ ಬೇಕಂದರೆ ನೀವು 120 ಅಥವಾ 130 ಕೂಡ ತೊಗೋಬೋದು. ಯಾಕಂದರೆ ಆಲ್ರೆಡಿ ಅಲ್ಲಿ 12 ಇರುತ್ತೆ, ನಾವು ಮೊದಲೇ ಕಂಟು ಹಾಕ್ಕೊಂಡಿರ್ತೀವಲ್ಲ ಆ ಥ್ರೆಡ್ದು. ಇದಕ್ಕೆ ಒಂದು 250ಯಿಂದ 300ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ನೆಕ್ಸ್ಟ್ ಡಿಸೈನ್ನ ಕಂಟಿನ್ಯೂ ಆಗಿ ತೋರಿಸ್ತಾ ಇದ್ದೀನಿ ನೋಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಥರ ಬೀಡನ್ನ ಯೂಸ್ ಮಾಡ್ಕೋತಿದ್ದೀನಿ. ಇದಕ್ಕೂ ಕೂಡ 6 ಎಳೆ ಸಿಲ್ಕ್ ಥ್ರೆಡ್ನ ನಾನು ಪೋಣ್ಸ್ ಇಟ್ಕೊಂಡಿದ್ದೀನಿ ನಾರ್ಮಲ್ ನೀಡಲ್ಗೆ. ಇದನ್ನು ಮೊದಲು ಈ ಥರ ಹೊರಗಡೆ ತಂದು ಸೇಮ್ ಫಸ್ಟ್ ಒನ್ ಲಾಕ್ ಮಾಡ್ಕೊಂಡಲ್ಲ, ಇದನ್ನು ಕೂಡ ಸೇಮ್ ಅದೇ ಥರ ಮಾಡ್ಕೋತಿದ್ದೀನಿ. ಸಮವಾಗಿ ತಗೊಂಡು ಥ್ರೆಡ್ನ ಕಟ್ ಮಾಡಿಕೊಂಡು ಒಂದು ಗಂಟನ್ನು ಹಾಕ್ಕೋತೀನಿ. ಈ ಥರ ಗಂಟು ಹಾಕ್ಕೊಳ್ಳಿ. ಪಕ್ಕದಲ್ಲೇ ಮತ್ತೆ ಸೇಮ್ ಇದೇ ಥರ ಇನ್ನೊಂದು ಮಾಡ್ಕೋಬೇಕು. ಈ ಥರ ಇದನ್ನು ಕೂಡ ಕಟ್ ಮಾಡಿಕೊಂಡು ಒಂದು ಗಂಟನ್ನು ಕಟ್ಕೋತೀನಿ. ಒಂದು ಗಂಟು ಕಟ್ಕೋತೀನಿ ನೋಡಿ, ಈ ಥರ ಬಂದಿದೆ. ಇವಾಗ ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಪೋಣ್ಸ್ ಇಟ್ಕೊಂಡಿದ್ನಲ್ಲ ನೋಡಿ, ಇದನ್ನು ಈ ಥರ ಅಗಲ ಮಾಡಿ ಇದ್ರ ಒಳಗಡೆ ಹಾಕಬೇಕು. ನೋಡಿ, ತೋರಿಸ್ತಿದ್ದೀನಿ. ಇದ್ರ ಒಳಗಡೆ ಈ ಥರ ಹಾಕ್ಕೊಳ್ಳಿ. ಈ ಬೀಡನ್ನ ಈ ನೀಡಲ್ನಿಂದ ಈ ಥ್ರೆಡ್ಗೆ ಪಾಸ್ ಮಾಡಬೇಕು ಈ ಥರ. ಓಕೆ, ಆಯಿತು. ಇವಾಗ ನೆಕ್ಸ್ಟು ಮತ್ತು ಈ ಕಾಟನ್ ಥ್ರೆಡ್ ಇದೆಯಲ್ಲ, ನೆಕ್ಸ್ಟ್ ಇಲ್ಲಿ ಗಂಟು ಕಟ್ಕೊಂಡಿದ್ದೀವಲ್ಲ ಇನ್ನೊಂದು 6 ಎಳೆ ದಾರದಿಂದ ಅದ್ರ ಒಳಗಡೆ ಹಾಕಬೇಕು. ನೋಡಿ, ತೋರಿಸ್ತಿದ್ದೀನಿ. ಈ ಥರ ಹಾಕ್ಕೊಳ್ಳಿ. ಹಾಕಿ ಈ ಬೀಡ್ ಇದೆಯಲ್ಲ, ಇದನ್ನು ಕೆಳಗಡೆಯಿಂದ ನೀಡಲ್ನ ಚುಚ್ಚಿ ಹೊರಗಡೆ ತೆಗೆದ್ರೆ ಈ ಥ್ರೆಡ್ ಇದೆಯಲ್ಲ ಇದ್ರ ಒಳಗಡೆ ಬರುತ್ತೆ ನೋಡಿ ಈ ಥರ.
ಇವಾಗ ಈ ಎರಡು ಥ್ರೆಡ್ನ ಸೇರಿ ನಾವು ಗಂಟನ್ನು ಕಟ್ಕೋಬೇಕು. ಗಂಟು ಕಟ್ಕೊಳ್ಳಿ. ಇಲ್ಲೂ ಕೂಡ ನಾವೀಗ ಕುಚ್ಚನ್ನು ಹಾಕ್ಕೋಬೇಕು ಇದಕ್ಕೆ. ಇಲ್ಲಿ ಕೂಡ ಸೇಮ್ ಕಲರ್ ಥ್ರೆಡ್ನ ತಗೊಂಡಿದ್ದೀನಿ ನಾನು ಕುಚ್ಚು ಹಾಕಲಿಕ್ಕೆ. ಒಂದೇ ಒಂದು ಚಿಕ್ಕದಾಗಿದೆ, ಒಂದೇ ಸಿಂಪಲ್ಲಾಗಿ ಹಾಕಿ ತೋರಿಸ್ತೀನಿ ನೋಡಿ. ಈ ಥರ ಇದು ಕುಚ್ಚು ಬಂದು 122 ಇದೆ, ಸ್ವಲ್ಪ ಕಡಿಮೆ ಇದೆ. ಸ್ಟಾರ್ಟಿಂಗಲ್ಲಿ 150 ತೊಗೊಂಡಿದ್ದೆ, ಇದು 120. ಈ ಥ್ರೆಡ್ ಇದೆಯಲ್ಲ ಮಿಡಲ್ನಲ್ಲಿ ಬರೋ ರೀತಿ ಮಾಡಿಕೊಂಡು ಕುಚ್ಚನ್ನು ಕಟ್ಕೋಬೇಕು. ಈಗ ಜರಿ ಥ್ರೆಡ್ಡಿಂದ ಈ ಥರ ಬ್ಯಾಕ್ ಸೈಡಲ್ಲಿ ನೀಡಲ್ನ ಚುಚ್ಚಿ, ಈಗ ನೋಡಿ ಸ್ವಲ್ಪ ಡಿಫ್ರೆಂಟ್ ತೋರಿಸ್ತಿದ್ದೀನಿ. ಈ ಥರ ಈ ಜರಿ ಥ್ರೆಡ್ ಒಳಗಡೆ ಈ ನೀಡಲ್ನ ಹಾಕಿ ಲಾಕ್ ಮಾಡಿಕೊಂಡ್ರೆ ಅದು ಲಾಕ್ ಆಗುತ್ತೆ. ಇವಾಗ ಒಂದು 3ರಿಂದ 4 ಸಾರಿ ಈ ಥರ ಜರಿ ಥ್ರೆಡ್ನ ಸುತ್ಕೋಬೇಕು. ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೊಳ್ಳಿ ಕುಚ್ಚನ್ನು. ಮೇಲ್ಗಡೆಯಿಂದ ಈ ಥರ ನೀಡಲ್ನ ಚುಚ್ಚಿ ಕೆಳಗಡೆ ಜರಿ ಥ್ರೆಡ್ ತಂದು ಅದನ್ನು ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಜರಿ ಥ್ರೆಡ್ಡನ್ನು ಬಿಟ್ಟು ಕಟ್ ಮಾಡ್ಕೋಬೇಕು. ಇವಾಗ ಸಮವಾಗಿ ತಗೊಂಡು ಕಟ್ ಮಾಡ್ಕೊಳ್ಳೋಣ ಕುಚ್ಚು. ಓಕೆ ನೋಡಿ, ಎರಡು ಟೆಸಲ್ಸು ರೆಡಿ ಆಯಿತು baby kuchu. ಒಂದೊಂದೇ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಕೂಡ ನಾನು ಇದಕ್ಕೂ ಕೂಡ 250ಯಿಂದ 300 ಅರೌಂಡ್ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್, ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟ್ ನೋಡಿ ಥರ್ಡ್ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದೇ ಆರಳೆ ದಾರನ ತೊಗೊಂಡಿದ್ದೀನಿ, ಸಿಲ್ಕ್ ಥ್ರೆಡ್ಡು. ಈ ಥರ ಟೆಸಲ್ಸ್ಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ನಿಮಗೆ ಯಾವ ಥರ ಮಾಡಬೇಕಂತ ಗೊತ್ತಾಗಿಲ್ಲ ಅಂದರೆ ನನ್ನ ಇನ್ನೊಂದು ಚಾನಲ್ Tanipriya creations ಅಂತ, ಅಲ್ಲಿ ನಾನು ಟೆಸಲ್ಸ್ಗಳನ್ನು ಯಾವ ಥರ ಮಾಡಬೇಕಂತ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಬೇಕು ಅಂದರೆ ಚೆಕ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಚಾನಲ್ ಲಿಂಕ್ನ ಹಾಕಿರ್ತೀನಿ. ಓಕೆ ನೋಡಿ, ಆರಳೆ ದಾರನ ಈ ಥರ ಒಂದು 3ರಿಂದ 4 ಸಾರಿ ಈ ಥರ ಗಂಟನ್ನು ಹಾಕ್ಕೋಬೇಕು. ಇಲ್ಲಿ ನೀವು ಕಾಟನ್ ಥ್ರೆಡ್ನ ಕೂಡ ಬಳಸ್ಕೋಬೋದು. ನಾನು ಸಿಲ್ಕ್ ಥ್ರೆಡ್ಡನ್ನೇ ಆರಳೆ ದಾರ ತೊಗೊಂಡಿದ್ದೀನಿ. ಕಾಟನ್ ಥ್ರೆಡ್ ಕೂಡ ನೀವು ಎರಡೆಳೆ ಪೋಣಿಸ್ಕೊಂಡು ಮಾಡ್ಕೋಬೋದು. ನೋಡಿ ಇವಾಗ ಈ ಒಂದು ಬೀಡ್ ಹಾಕ್ತಿದ್ದೀನಿ. ಅದಾದಮೇಲೆ ಈ ದೊಡ್ಡ ಸೈಜ್ ಬೀಡು, ಬ್ರೈಡಲ್ ಬೀಡು, ಮತ್ತು ಒಂದು ರೌಂಡ್ ಬೀಡು. ಚಿಕ್ಕ ರೌಂಡ್ ಬೀಡಿಗೆ ಮೇಲ್ಗಡೆ ಕಟ್ಸಿದೆ. ಈ ಥರ 3 ಬೀಡ್ಗಳನ್ನು ಹಾಕ್ಕೊಂಡೆ. ಅದಾದಮೇಲೆ ಈಗ ಟೆಸಲ್ಸ್ಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದರ ಒಳಗಡೆ ನಾನಿವಾಗ ಈ ನೀಡಲ್ನ ಹಾಕ್ತೀನಿ. ಈ ಥರ ಹಾಕ್ಕೊಳ್ಳಿ. ಇದನ್ನು ಹಾಕಿ ಮತ್ತೆ ಒಂದು ನಾನು ರೌಂಡ್ ಬೀಡನ್ನ ತಗೊಂಡಿದ್ದೀನಿ. ಈಗ ಈ ಬಿಗ್ ಬೀಡ್ ಇದೆಯಲ್ಲ, ಅದರ ಮೇಲ್ಗಡೆಯಿಂದ ನಾನು ನೀಡಲ್ನ ಕೆಳಗಡೆ ತರ್ತೀನಿ ನೋಡಿ, ತೋರಿಸ್ತಾ ಇದ್ದೀನಿ. ಈ ಥರ ಹೊರಗಡೆ ತರಬೇಕು. ಈ ಥರ ತಗೊಂಡು ಬನ್ನಿ. ಇದನ್ನು ನೀಟಾಗಿ ಮೊದಲು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಹೆಚ್ಚು ಕಡಿಮೆ ಬಂದಿರುತ್ತೆ ನಾವು ಈ ಥರ ಎಳ್ಕೊಳ್ಳುವಾಗ, ಅದನ್ನು ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ಬೀಡನ್ನ ಹಾಕ್ಕೋಬೇಕಾಗುತ್ತೆ ಅಡ್ಜಸ್ಟ್ ಮಾಡ್ಕೊಂಡ್ಮೇಲೆ. ಇವಾಗ ಮತ್ತೆ ಒಂದು ಸೇಮ್ ಇದೇ ಬೀಡನ್ನ ತಗೊಂಡು ಇವಾಗ ಅದು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಕರೆಕ್ಟಾಗಿ ನಾನಿವಾಗ ಬಟ್ಟೆಗೆ ಲಾಕ್ ಮಾಡ್ಕೋತೀನಿ. ಸೀರೆಗೆ ಮಾಡ್ಕೊಳ್ಳುವಾಗ ಸೀರೆಗೆ ಲಾಕ್ ಮಾಡ್ಕೊಳ್ಳಿ. ಓಕೆ ನೋಡಿ, ಈ ಥರ ನಾನು ಬಟ್ಟೆಗೆ ಲಾಕ್ ಮಾಡ್ಕೋತೀನಿ. ಇಲ್ಲೂ ಕೂಡ ಒಂದು 2ರಿಂದ 3 ಸಾರಿ ಬಿಚ್ಕೊಳ್ಳದೆ ಇರೋ ರೀತಿ ನೀವು ಲಾಕ್ ಮಾಡ್ಕೋಬೇಕಾಗತ್ತೆ. ಕಾಟನ್ ಥ್ರೆಡ್ಡಿಂದ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಬಿಚ್ಕೊಳ್ಳೋದಿಲ್ಲ ಅದು ಯಾವುದೇ ಕಾರಣಕ್ಕೂ, ಟೈಟಾಗಿ ಕೂಡುತ್ತೆ. ಈ tessels ಮಾಡಲಿಕ್ಕೆ 137 ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು ಥ್ರೆಡ್. ಬೇಕು ಅಂದರೆ ನೀವು ಚೆಕ್ ಮಾಡ್ಕೋಬೋದು. ಓಕೆ ನೋಡಿ, ಈ ಥರ ಲಾಕ್ ಮಾಡ್ಕೊಂಡ್ಬಿಡಿ, ಬಿಚ್ಕೊಳ್ಳೋದಿಲ್ಲ ಅದು. ಇವಾಗ ಈ ಬೀಡಿಂದ ನಾನು ಹೊರಗಡೆ ತೆಗಿತೀನಿ. ಒಂದು ಸರಿ ಇನ್ನೊಂದು ಸರಿ ಲಾಕ್ ಮಾಡಿಕೊಂಡು ಮೇಲ್ಗಡೆ ಈ ಬೀಡ್ ಇದೆಯಲ್ಲ, ಇದ್ರ ಒಳಗಡೆಯಿಂದ ನೀಡಲ್ನ ಹೊರಗಡೆ ತೆಗೆದು ಥ್ರೆಡ್ನ ಕಟ್ ಮಾಡ್ಕೋತೀನಿ. ಓಕೆ, ಇದನ್ನು ಸೀರೆಗೆ ನೀವು ಮಾರ್ಕ್ ಮಾಡಿಕೊಂಡು ನಿಮಗೆ ಎಷ್ಟು ಡಿಸ್ಟೆನ್ಸ್ ಬೇಕೋ ನೋಡಿಕೊಂಡು ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬರುತ್ತೆ. ಈ ಮೂರು ಕುಚ್ಚುಗಳಿಗೂ 250ಯಿಂದ 300 ಒಳಗಡೆನೇ ನಾವು ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್, ಇಷ್ಟೇ ಅಂತ ಕೂಡ ಹೇಳೋಕ್ಕಾಗಲ್ಲ, ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇವತ್ತಿನ ಈ ಮೂರು ಡಿಸೈನ್ಗಳು ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬರುತ್ತೆ. ಬಿಗಿನರ್ಸ್ ಕೂಡ, ಇವನ್ ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. ಹಾಗೆ ನೀವು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ನನ್ನ ಇನ್ನೊಂದು ಚಾನಲ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, thank you for watching.